ನನ್ನ ಹೆಸರು ಕುಮಾರಸ್ವಾಮಿ, ಬಯಲು ತುಂಬರ ಗುದ್ದಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನೋಡಿದ್ರೆ ವಿದ್ಯಾರ್ಥಿಗಳಿಗೆ ಹಲವಾರು ವಿಚಾರಗಳನ್ನ ಸಂಗೀತದ ಮೂಲಕ ಕಲಿಸಬಹುದು ಅನ್ನುವಂಥ ವಿಚಾರವನ್ನ ಈ ಒಂದು ವಿದ್ಯಾರ್ಥಿ ಲೋಕ ತಂಡದವರು ಹೇಳಿದ್ದಾರೆ. ಕೆಲವು ಹಾಡುಗಳನ್ನ ಹಾಡಿನ ಮೂಲಕ ಮಗ್ಗಿಗಳನ್ನ ಕಲಿಸೋದನ್ನ ರೆಕಾರ್ಡ್ ಕೂಡ ಮಾಡಿದ್ದೀನಿ, ನಮ್ಮ ಮಕ್ಕಳಿಗೆ ಕಲಿಸಲಿಕ್ಕೆ ಅನುಕೂಲ ಆಗ್ತದಂತ. ಮತ್ತೆ ಮ್ಯಾಜಿಕ್ ಬಗ್ಗೆ ಹೇಳ್ಬೇಕಂದ್ರೆ, ಶೂನ್ಯದಿಂದ ಏನನ್ನು ನಾವು ಸೃಷ್ಟಿ ಮಾಡಲು ಸಾಧ್ಯವಿಲ್ಲ. ಆದ್ರಿಂದ ನಾವು ಯಾವುದೇ ಒಂದು ವಸ್ತುವನ್ನು ತೋರಿಸ್ಬೇಕಂದ್ರೆ ಅಲ್ಲಿ ಏನಾದ್ರೂ ಒಂದು, ಅವರೇ ಹೇಳಿದಂತೆ ಒಂದು ಮೋಸ ಅಡಗಿರ್ತದೆ. ಆ ಮೋಸಕ್ಕೆ ಯಾರು ಬಲಿಯಾಗಬಾರ್ದು ಅಂತಕ್ಕಂಥ ಒಂದು ಮ್ಯಾಜಿಕ್ ಅನ್ನು ತೋರಿಸಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಇದನ್ನ ತೋರಿಸಿರೋದ್ರಿಂದ ಮೂಢನಂಬಿಕೆಯನ್ನ ಅಳಿದು ಒಂದು ವೈಜ್ಞಾನಿಕ ಮನೋಭಾವನೆಯನ್ನ ಬೆಳೆಸಿಕೊಳ್ಳಲಿಕ್ಕೆ ಒಂದು ಸಹಾಯ ಆಗಿದೆ. ಈ ತಂಡಕ್ಕೆ ನಮ್ಮ ಪರವಾಗಿ ಧನ್ಯವಾದಗಳು.